Shri devi mahathme ಅಧ್ಯಾಯ ಒಂದು. ನಮಸ್ತೆ ದೇವಿ ಕಲ್ಯಾಣಿ ಮಹಿಷಾಸುರಮರ್ದಿನಿ ನಾನಾ ರೂಪಧರೆ ಮಾಯೆ ನಮಸ್ತೆ ಶುಭಕಾರಿಣಿ. ಶೌನಕಾದಿ ಮಹರ್ಷಿಗಳು ಪುರಾಣವೇತ್ತರೂ ಮಹಾಜ್ಞಾನಿಗಳೂ ಆದ ಸೂತರನ್ನು ದೇವಿಯ ಮಹಾತ್ಮೆಯನ್ನು ತಿಳಿಸುವಂತೆ ಪ್ರಾರ್ಥಿಸಿದರು. ಸೂತ ಮುನಿಗಳು ಹಿಂದೆ ಭಗವಾನ್ ಸದಾಶಿವನು ತನ್ನ ಭಕ್ತನಾದ ನಂದಿಗೆ ತಿಳಿಸಿದ ದೇವೀ ಮಹಿಮೆಯನ್ನು ಕೃಪೆಯಿಂದ ಋಷಿಗಳಿಗೆ ನೈಮಿಷಾರಣ್ಯದ ಪ್ರಶಾಂತ ವಾತಾವರಣದಲ್ಲಿ ನಿರೂಪಿಸಿದರು. ಪರಶಿವನು ತನ್ನ ನಿವಾಸವಾದ ಕೈಲಾಸಗಿರಿಯಲ್ಲಿ ಪಾರ್ವತಿಯನ್ನು ತನ್ನ ಎಡತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಗಣಪತಿ, ಸ್ಕಂದ, ನಾರದಾದಿ ಭಕ್ತರಿಂದ ಒಡಗೂಡಿ ಅವರಿಂದ ಸ್ತುತಿಸಲ್ಪಟ್ಟನು. ಆಗ ಶಿವನು ವಾಹನನೂ ಆಪ್ತ ಸೇವಕನೂ ಆದ ನಂದಿಕೇಶ್ವರನು ಸ್ವಾಮಿಗೆ ನಮಿಸಿ ಪರಮ ಪುಣ್ಯಕರವಾದ ದೇವಿ ಮಹಾತ್ಮೆಯನ್ನು ನಿರೂಪಿಸುವಂತೆ ಪ್ರಾರ್ಥಿಸಿದನು. ಶಿವನು ಸಕಲ ದೇವತೆಗಳಿಗೂ ಈಶ್ವರಿಯಾದ ರಾಜರಾಜೇಶ್ವರಿಯ ಮಹಾತ್ಮೆಯನ್ನು ತಿಳಿಸಲಾರಂಭಿಸಿದನು. ಆಕೆಯೇ ಮೂಲ ಪ್ರಕೃತಿ. ಸತ್ವ, ರಜ, ತಮೋಗುಣಗಳನ್ನು ಪ್ರೇರೇಪಿಸುವ, ಪ್ರಕೃತಿಯನ್ನು ನಡೆಸುವ ಮಾಯಾದೇವಿ ಚೈತನ್ಯ ಶಕ್ತಿಯಾಗಿದ್ದಾಳೆ. ಆಕೆ ಇಲ್ಲದೆ ಜಗತ್ತಿಗೆ ಅಸ್ತಿತ್ವವೇ ಇಲ್ಲ. ದೇವಿಯು ಬ್ರಹ್ಮಾಂಡವನ್ನು ಸೃಜಿಸಿದರು. ಹರಿಹರ ಬ್ರಹ್ಮರನ್ನು ಸೃಜಿಸಿ ಅಂತರ್ಧಾನಳಾದಳು. ತ್ರಿಮೂರ್ತಿಗಳು ಆಕೆಯನ್ನು ಒಲಿಸಲು ತಪಸ್ಸನ್ನಾಚರಿಸಿದರು. ಬಹುಕಾಲದ ತಪಸ್ಸಿನ ಬಳಿಕ ದೇವಿಯು ಅವರಿಗೆ ಆಕಾಶ ಮಾರ್ಗದಲ್ಲಿ ಕಾಣಿಸಿದಳು. ಆಗ ಕೋಟಿ ಸೂರ್ಯಪ್ರಭೆಯ ದೇವಿಯನ್ನು ನೋಡಿ ಅವರು ಭಕ್ತಿಯಿಂದ ಕರಮುಗಿದು ವಂದಿಸಿದರು. ದೇವದುಂದುಬಿ ಮೊಳಗಿ ಪುಷ್ಪವೃಷ್ಟಿ ಆಯಿತು. ರಕ್ತ ವಸ್ತ್ರಧಾರಿಣಿಯಾದ ದಿವ್ಯ ಸೌಂದರ್ಯವತಿಯಾದ ಆಕೆಯನ್ನು ದೇವತೆಗಳು ಪರಮ ಭಕ್ತಿಯಿಂದ ಸ್ತೋತ್ರಗೈದರು. ಹೇ ಪ್ರಣವರೂಪಿಣಿ, ರಕ್ತಾಂಗಿ, ಮಾಯಾದೇವಿ, ಪರಾದೇವಿ, ಆನಂದರೂಪಿಣಿ, ಚಿದ್ರೂಪಿಣಿ, ನಿನಗೆ ನಮ್ಮ ಅನಂತ ಪ್ರಣಾಮಗಳು ಎಂದು ತ್ರಿಮೂರ್ತಿಗಳು ಸ್ತುತಿಸಿದರು. ದೇವಿಯು ಮಂದಹಾಸ ಬೀರಿದಳು. ಮಕ್ಕಳೇ, ನಿಮ್ಮ ಸ್ತೋತ್ರವನ್ನು ಮೆಚ್ಚಿದೆ. ನಿಮಗೇನು ವರ ಬೇಕೋ ಬೇಡಿರಿ ಎಂದಳು. ತ್ರಿಮೂರ್ತಿಗಳು ಆಕೆಯ ಪಾದಗಳಿಗೆ ನಮಿಸಿ, ಅಮ್ಮ, ನಿನ್ನ ದರ್ಶನವೇ ಪಾವನ, ನಮಗೆ ನಿನ್ನ ಸೇವೆ ಸಾಕು, ಏನೂ ಬೇಡ ಎಂದರು. ದೇವಿಯು ನಸುನಕ್ಕು, ನೀವು ಈ ಜಗತ್ತಿನ ಕರ್ತಾರರು. ಬ್ರಹ್ಮನು ಜಗತ್ತಿನ ಸೃಷ್ಟಿ, ಹರಿಯು ಪಾಲನೆ, ಹರನು ಲಯವನ್ನು ಮಾಡಿರಿ. ನೀವು ತ್ರಿಮೂರ್ತಿಗಳೆನಿಸಿ ಜಗತ್ತಿನ ಒಡೆಯರಾಗಿ ಎಂದು ವರವನ್ನು ನೀಡಿದಳು. ಹರಿ ಹರ ಬ್ರಹ್ಮರು, ತಾಯಿ, ಬಂಧಯುಕ್ತವಾದ ಈ ಜಗತ್ತಿನ ಗೊಡವೆ ನಮಗೆ ಬೇಡ ಎಂದರು. ದೇವಿಯು, ನಿಮಗೆ ಇದರಿಂದ ಯಾವ ತೊಂದರೆ ಇಲ್ಲ.
ನಾನೇ ನಿಮ್ಮಿಂದ ಈ ಕೆಲಸಗಳನ್ನು ಮಾಡಿಸುವೆ. ನನ್ನ ಅಂಶಗಳೇ ನೀವು. ನಿಮ್ಮನ್ನು ಸ್ತುತಿಸಿದರೆ ನನ್ನನ್ನೇ ಸ್ತುತಿಸಿದಂತಾಗುತ್ತದೆ. ನಿಮಗೆ ಶುಭವಾಗಲಿ ಎಂದು ವರ ನೀಡಿ ಅಂತರ್ಧಾನ ಹೊಂದಿದಳೆಂಬಲ್ಲಿಗೆ ದೇವಿ ಮಹಾತ್ಮೆಯ ಒಂದನೇ ಅಧ್ಯಾಯವು ಮುಗಿಯಿತು. devimahathme ಎರಡನೆಯ ಅಧ್ಯಾಯ. ಮಧು ಕೈಟಭ ಸಂಹಾರೇ ಮಹಾಮಾಯೆ ಮಹಾಬಲೆ ಶೌರ್ಯರೂಪೇ ಮಹಾದೇವಿ ವಿಷ್ಣುಮಾಯೆ ನಮೋಸ್ತುತೆ. ಭಗವಾನ್ ಶಿವನು ದೇವಿ ಮಹಾತ್ಮೆಯನ್ನು ಹೇಳತೊಡಗಿದನು. ತ್ರಿಮೂರ್ತಿಗಳಿಗೆ ವರ ನೀಡಿದ ಮಹಾದೇವಿಯು ಆದೇಶದಂತೆ ಅವರು ಸೃಷ್ಟಿ ಸ್ಥಿತಿ ಪ್ರಳಯ ಕಾರ್ಯಗಳನ್ನು ಮಾಡತೊಡಗಿದರು. ಮಹಾವಿಷ್ಣುವು ತನ್ನ ಯೋಗಮಾಯೆಯಿಂದ ಶಿಶುವಿನಂತೆ ಆಲದೆಲೆಯ ಮೇಲೆ ಮಲಗಿದನು. ಬ್ರಹ್ಮನು ಆತನ ಒಳಗೆ ಪ್ರವೇಶ ಮಾಡಿದನು. ಶಿವನು ಅನಂತ ಬ್ರಹ್ಮಾಂಡವನ್ನು ವೀಕ್ಷಿಸಿದನು. ಬ್ರಹ್ಮದೇವನು ಚತುರ್ಮುಖನಾದನು. ಆತನು ಮೇಲೆ ನೋಡಿದ್ದರಿಂದ ಪಂಚಮುಖವಾಯಿತು. ಇದನ್ನು ಶಿವನು ಚಿವುಟಿ ಹಾಕಿದ ನಂತರ ಅದು ಆತನ ಭಿಕ್ಷಾಪಾತ್ರೆಯಾಗಿ ಬ್ರಹ್ಮ ಕಪಾಲವೆನಿಸಿತು. ವೇದಗಳು ಬ್ರಹ್ಮನ ನಾಲ್ಕು ವದನಗಳಿಂದ ಹೊರಹೊಮ್ಮಿದವು. ಇದೇ ಧರ್ಮದ ಮೂಲವಾಯಿತು. ನಾರಾಯಣನ ಕಿವಿಯ ಮಲದಿಂದ ಮಧು ಕೈಟಭರೆಂಬ ದಾನವರು ಅಸ್ತ್ರಪ್ರಾಣಿಗಳಾಗಿ ಹೊರಬಿದ್ದರು. ಬ್ರಹ್ಮದೇವನು ಯೋಗಮಾಯೆಯನ್ನು ಕುರಿತು ಪ್ರಾರ್ಥಿಸಿ ಅವರನ್ನು ಸಂಹಾರ ಮಾಡಲು ವಿಷ್ಣುವನ್ನು ಯೋಗನಿದ್ರೆಯಿಂದ ಎಬ್ಬಿಸೆಂದು ಬೇಡಿದನು. ಇದು ದೇವಿಯಿಂದ ಮಾತ್ರ ಸಾಧ್ಯವಾಗಿತ್ತು. ಯೋಗಮಾಯೆಯು ನಾರಾಯಣನನ್ನು ಯೋಗನಿದ್ರೆಯಿಂದ ಎಬ್ಬಿಸಿದಳು. ಆತನು ತನ್ನ ಸುದರ್ಶನ ಚಕ್ರದಿಂದ ಮಧು ದೈತ್ಯನನ್ನು ಕೊಂದನು. ಕೈಟಭನು ಮತ್ತೆ ಮೇಲೆರಗಲು ಹಲವಾರು ವರ್ಷಗಳ ಕಾಲದ ಕಾಳಗದ ನಂತರ ಅವರನ್ನು ಸಂಹರಿಸಿದನು. ಇದೇ ದೇವಿಯ ಪ್ರೇರಣಾಶಕ್ತಿಯ ಮಹಿಮೆಯಾಗಿದೆ. ಇದಕ್ಕೆ ಮೊದಲು ಅಜೇಯರಾದ ಮಧು ಕೈಟಭರಿಗೆ ವರ ಬೇಡಲು ಶ್ರೀಹರಿಯು ನುಡಿದಾಗ ಅವರು ನೀನೇ ನಮ್ಮನ್ನು ಕೊಲ್ಲು ಎಂದು ಹೇಳಲು ಸುದರ್ಶನ ಚಕ್ರದಿಂದ ಅವರ ಶಿರವನ್ನು ನಾರಾಯಣನು ಕತ್ತರಿಸಿದನು. ಶಿವನು ತಪಸ್ಸಿಗೆ ಹೊರಟನು. ಯೋಗಮಾಯೆಯು ಶಿವನನ್ನು ಹುಡುಕಲು ಹರಿಬ್ರಹ್ಮರನ್ನು ಕಳುಹಿಸಿದಳು. ಶಿವನು ಆ ಹೊತ್ತಿಗೆ ಅವರನ್ನು ಅರಸುತ್ತಾ ಬಂದನು. ಮಧು ಕೈಟಭರ ರಕ್ತ ಬಿದ್ದ ನೆಲಭೂಮಿಯಾಗಿ ಮೇಧಸ್ಸಿನಿಂದ ಕೂಡಿದ್ದರಿಂದ ಮೇದಿನಿ ಎನಿಸಿತು. ಅವರಿಬ್ಬರ ಮೂಳೆಗಳಿಂದ ಪರ್ವತಗಳು ಜನಿಸಿದವು. ನಂತರ ದೇ ದಾನವರು ಜನಿಸಿದರು. ಸೃಷ್ಟಿ ಸ್ಥಿತಿ ಲಯಗಳು ಹರಿಹರ ಬ್ರಹ್ಮರಿಂದ ಸಾಗಿತು. ಈ ಕ್ರಿಯೆ ಸಾವಿರಾರು ವರ್ಷಗಳ ಕಾಲ ಮುಂದುವರೆಯಿತು. ತ್ರಿಮೂರ್ತಿಗಳೇ ಈಶ್ವರರೆನ್ನಿಸಿದರು. ಮಹಾಮಾಯೆ ಇವರಿಂದ ಸಕಲ ಕಾರ್ಯಗಳನ್ನು ಮಾಡಿಸಿದಳು. ಕೆಲವು ಸಮಯದ ನಂತರ ಸಾವರ್ಣಿ ಎಂಬ ಮನುವಿನ ಆಡಳಿತದ ಕಾಲ ಬಂದಿತು. ಆಗ ಮಹಿಷನೆಂಬ ಅಸುರನು ದೇವ ಮಾನವ ಋಷಿಗಳಿಗೆ ಪೀಡಕನಾಗಿ ಇಂದ್ರನನ್ನು ಗೆದ್ದು ದೇವರಾಜ್ಯದಲ್ಲಿ ಕುಳಿತನು. ದೇವತೆಗಳು ಹೆದರಿ ಬ್ರಹ್ಮದೇವನ ಮೊರೆ ಹೊಕ್ಕರು. ಅವರು ಶಿವನ ಬಳಿಗೆ ಹೋದರು. ಶಿವನು ಸಿಟ್ಟಿಗೆದ್ದನು. ಎಲ್ಲರೂ ಮಹಾವಿಷ್ಣುವಿನ ಬಳಿಗೆ ಹೋದರು. ಮಹಾವಿಷ್ಣುವು ದೇವತೆಗಳು ಬಂದ ಕಾರಣವನ್ನು ಕೇಳಿ ತಿಳಿದನು. ಮಹಿಷಾಸುರನ ಕಾಟವನ್ನು ನಿವಾರಿಸಲು ರಕ್ಷಿಸಬೇಕೆಂದು ಬೇಡಿದ ದೇವತೆಗಳು ತಮ್ಮ ಕಷ್ಟಗಳನ್ನು ತೋಡಿಕೊಂಡರು. ದೇವತೆಗಳ ಮೊರೆಯನ್ನಾಲಿಸಿದ ಹರಿಗೆ ಕೋಪ ಬಂದಿತು. ಆತನ ನೇತ್ರಗಳಿಂದ ಜ್ವಾಲೆಗಳು ಹೊಮ್ಮಿದವು. ಈ ಜ್ವಾಲೆಯಿಂದ ಎಂಟು ದಿಕ್ಕುಗಳು ಶೋಭಿಸಿದವು. ಸಕಲ ದೇವತಾ ಶಕ್ತಿಗಳೂ ಸೇರಿ ಸ್ತ್ರೀ ರೂಪ ತಾಳಿತು. ಆ ದಿವ್ಯ ಸ್ತ್ರೀ ರೂಪದ ಭುಜವೇ ವಿಷ್ಣುವಿನ ತೇಜಸ್ಸಾಗಿತ್ತು. ಕೂದಲು ಶಿವನ ತೇಜಸ್ಸಾದರೆ ದಂತಗಳು ಬ್ರಹ್ಮನ ತೇಜೋಬಲವಾಗಿತ್ತು. ಹೀಗೆ ಸರ್ವದೇವತಾ ಶಕ್ತಿಯಿಂದಾದ ಆ ದೇವಿಯ ಅವಯವಗಳು ಸಾವಿರ ತೋಳುಗಳಿಂದ ಶೋಭಿಸಿದಳು. ಈ ದಿವ್ಯ ರೂಪವನ್ನು ನೋಡಿದ ಸಕಲರೂ ಆಶ್ಚರ್ಯಚಕಿತರಾಗಿ ತಲೆಬಾಗಿ ನಮಸ್ಕರಿಸಿದರು. ದೇವಿಗೆ ಮಹಾವಿಷ್ಣುವು ತನ್ನ ಶಂಖ ಚಕ್ರ ಗದೆಗಳನ್ನು ಬಳುವಳಿಯಾಗಿ ನೀಡಿದನು. ಶಿವನು ಶೂಲ, ಡಮರು, ಚಂದ್ರಹಾರ, ಪಾಶುಪತಗಳನ್ನು ಕೊಟ್ಟನು. ಅವರು ಪೀತಾಂಬರ, ವ್ಯಾಘ್ರಚರ್ಮ, ಮುತ್ತಿನ ಹಾರಗಳನ್ನು ನೀಡಿದರೆ ದೇವತೆಗಳು ದಿವ್ಯಾಭರಣಗಳನ್ನು ನೀಡಿದರು. ಇಂದ್ರನು ವಜ್ರಾಯುಧ, ಸೂರ್ಯನು ಚಕ್ರಾಯುಧಗಳನ್ನು ಅರ್ಪಿಸಿದರು. ದೇವತೆಗಳು ರಥ, ಕವಚ, ಅಸ್ತ್ರಗಳನ್ನು ನೀಡಿದರು. ದೇವಿಗೆ ಎಲ್ಲರೂ ಆರತಿ ಬೆಳಗಿ ಸ್ತೋತ್ರಗೈದರು. ದೇವದುಂದುಭಿಗಳ ಜಯಕಾರಗಳ ನಾದ ಗಗನ ಮುಟ್ಟಿದವು. ಈ ಮಹಾನ್ ಜಯಘೋಷ ಸರ್ವತ್ರ ವ್ಯಾಪಿಸಿತು. ಈ ಮಹಾನ್ ಶಬ್ದವನ್ನು ಕೇಳಿದ ಮಹಿಷನಿಗೆ ಅಚ್ಚರಿಯುಂಟಾಯಿತು. ನನಗೆ ಯಾವ ಶತ್ರುಗಳಿದ್ದಾರೆ? ತ್ರಿಮೂರ್ತಿಗಳನ್ನು ನಾನು ಜಯಿಸಬಲ್ಲೆ. ಹೀಗಿರುವಾಗ ಯಾರಾದರಾಗಲಿ ಸೆರೆ ಹಿಡಿಯೋಣ ಎಂದು ರಥವನ್ನೇರಿ ಹೊರಟನು. ದೇವತೆಗಳು ದೇವಿಯನ್ನು ಕುರಿತು, ತಾಯಿ ಜಗನ್ಮಾತೆ, ಮಹಿಷಾಸುರನನ್ನು ಸಂಹರಿಸಿ ನಮ್ಮನ್ನು ರಕ್ಷಿಸು ಎಂದು ಪ್ರಾರ್ಥಿಸಿದರು. ಮಹಿಷನು ತನ್ನ ಅಪಾರ ಸೇನೆಯೊಡನೆ ಹೊರಟಾಗ ಬಿಡಾಲ, ರುದಗ್ರ, ಚಿಕ್ಷುರ, ರಸಿಲೋಮ ಮೊದಲಾದ ಆತನ ಮಿತ್ರರೂ ಹಿಂಬಾಲಿಸಿದರು. ಮಹಿಷನ ಸೇನೆಯ ಭಾರಕ್ಕೆ ನೆಲ ನಡುಗಿತು. ಸಾಗರ ಅಲ್ಲೋಲ ಕಲ್ಲೋಲವಾಗಿ ಪರ್ವತಗಳು ಅಲ್ಲಾಡಿದವು. ಮಹಿಷಾಸುರನ ಸೇನಾಬಲವು ಮುನ್ನುಗ್ಗಿತು. ದೇವಿಯ ಮೇಲೆ ಅವರು ಬಾಣಗಳ ಮಳೆಗರೆದರು. ಆ ದೈತ್ಯರ ತೀಕ್ಷ್ಣ ಬಾಣಗಳು ಕ್ಷಣಾರ್ಧದಲ್ಲೇ ದೇವಿಯ ಬಾಣಗಳಿಂದ ನಾಶವಾದವು. ದೇವಿಯು ಉಗ್ರರೂಪ ತಾಳಿ ನಿಂತಳು. ದೇವಿಯು ಮಹಿಷನ ಸೇನಾಬಲವನ್ನು ಘರ್ಜನೆಯಿಂದ, ಹುಂಕಾರದಿಂದ, ನೋಟದಿಂದ, ಖಡ್ಗದಿಂದ ನಾಶಪಡಿಸಿದಳು.
ರಾಕ್ಷಸರ ರಥ, ಅಸ್ತ್ರಗಳು ನಾಶವಾಗಿ ರಕ್ತದ ಪ್ರವಾಹ ಹರಿದಿತ್ತು. ಹೀಗೆ ಮಹಿಷಾಸುರನ ಸೈನಿಕರು ಸತ್ತು ಕೇವಲ ಉಳಿದ ಕೆಲವರು ಪಲಾಯನ ಮಾಡಿದರು ಎಂಬಲ್ಲಿಗೆ ದೇವಿ ಮಹಾತ್ಮೆಯ ಎರಡನೇ ಅಧ್ಯಾಯವು ಮುಗಿಯಿತು.